ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಶಳ ಧೂಳ ಹೌದು ಮಾವಾ ಅಂದರ ಮುತ್ಯ ಯದ್ದು ನಿತ್ತ ಹೊಡಿತಾನ ಸೀಳ ಭುಣಿ ತಾಳು ನೆಲ್ಲಕ್ಕ ಕಾಲ್ ಹತ್ತೋದಂಗು ನಿಂತಾಳ ಜಿಗಿತಾಳೋ ಈಗ ಜಿಗ್ಗಿತಾಳ ಜಿಗಿ ಜಿಗ್ಗದಂಗ ಜಿಗ್ಗಿತಾಳ ಬಾಳು ಬೆಳಗುಂದಿ ನೀವು ಸ್ಟಾರು ಸಾನ್ನ ಡ್ಯಾನ್ಸ ಸೋ ನೈ ನೀ ಸೋ ನೈಸ ಗಿತ್ಸ ಗಿಲಿಗಿಲಿ ನಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ ನಮ್ಮೂರು ಹಾವೇರಿ ಜಿಲ್ಲೆ ಹನಗಲ್ ತಾಲೂಕು ಕತ್ರಿಕೊಪ್ಪ ಅಂತ ಆಗಿದೆ ಹೆಸರು ಬಾಳು ಬೆಳಗುಂದಿ ಏನ್ ಮಾಡ್ಕೊಂಡಿದ್ದೀರಾ ನೀವು ಇಷ್ಟ ದಿನದಿಂದ ಕುರಿಗಳು ಮೆಸ್ಕೊಂತ ಇದ್ರಿ ತಂದೆ ತಾಯಿ ಜೋಡಿ ಇವಾಗ ಇದರೋದಾಗಲಿ ನಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್ ಅದೇ ಚಾನೆಲ್ ಗೆ ನಾವು ಅಲ್ಬಮ್ ಸಾಂಗ್ ಗಳನ್ನ ಮಾಡ್ಕೊಂತ ಲಕ್ಷನ್ ಮಿಲಿಯನ್ ರೀ ಓಕೆ okay. ಬಿ ಸರ್ ಆಲ್ರೆಡಿ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ಮ ಚಾನಲ್ಲು ಸರ್ ನೋಡ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಸರ್ ಈ ಬಾಳು ಬೆಳಗುಂದಿ ಸರ್ ಆ ಯೂಟ್ಯೂಬ್ ಚಾನಲ್ ಏನ್ ಬರೀ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರೆದು ಹಾಡೋದು ಅಷ್ಟೇ ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಹೌದಾ ಹಾಡು ಅಂದ್ರ ಹಾಡ್ತೇನ್ರಿ ಅಣ್ಣ ಹಾಡೋಣ ಕೇಳೋಣ ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಅಣ್ಣು ಅಕ್ಕ ಇದ್ರೆ ಎಲ್ಲರಿಗೂ ಮಸ್ಸು ಬಾರಿ ಟ್ರೆಂಡ ಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡ ಲೋಳೆ ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಬಳಬಳ ಅಂತ ಒಳಿತಳ ಹಾಕದಂಗ ಬೆಳ್ಳಿ ಬಂಗಾರ ದೊಡ್ಡವ್ರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದಿಲ್ಲ ಸಂಸ್ಕಾರ ಬಾರಿ ಟ್ರೆಂಡ್ ಲವಳೆ ನಮ್ ಅಕ್ಕ ಬಾರಿ ಟ್ರೆಂಡ್ ಲೌಳೆ ಭಾರಿ ಟ್ರೆಂಡ್ ಲೌಳೆ ನಮಕ್ಕ ಬಾರಿ ಟ್ರೆಂಡ್ ಲವಳೆ ವಿಪಿ ಸರ್ ಬಂಗಾರದಂಗ ஆர் கே சார் மோடிக்குங்க ஏஜேசர் மூஜிக்கு கேள்வா வங்க ಅಕ್ಕ ಯಾವಾಗ ಕೀಯ ಮದುವೆ ಪಡ್ಕೋಬೇಕ ಮುತ್ತೈದ ಪದವಿ ನಿನ್ನ ಮದುವೆ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳೋ ಭಾಗ್ಯನದು ನಾನು ಬಾಳುಗಳ ಗೊಂದಿ ಕರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ ಇಷ್ಟು ನೀವು ಹತ್ತು ವರ್ಷದಿಂದ ಹಾಡುಗಳನ್ನ ನಾ ಇದರಿಕಾ ಯುವಕರ ಅದನ್ನ ಯಾವ್ದಾರ ಒಂದ್ ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಇದ್ರ ಮೇಲೆ ನಮ್ದು ಒಂದು ಸೊಗಡ್ ಬರದ್ ಬಿಡೋಣ ಅನ್ನೋ ತರ ಒಂದು ಹವ್ಯಾಸ ನನಗ ಹತ್ತು ವರ್ಷದಿಂದ ಬರದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದ್ ಐದ್ನೂರ್ ಆರ್ನೂರ ಆಗೋದಕ್ಕ ನಾ ಬರ್ದಿದ್ದು ಎಂಟು ವರ್ಷದ ಟ್ರಗಲ್ಸ್ ನಂದಿದೆ ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡಿಕೊಂಡು ನನ್ನ ಜರ್ನಿ ನಾ ಸ್ಟಾರ್ಟ್ ಮಾಡಿ ಅವತ್ತಿಂದ ನಾವು ಒಬ್ಬನ ಮಾಡಿಲ್ರಿ ನನ್ನ ಟೀಮ್ ಐತಿ ನನ್ನ ಟೀಮ್ ಅವ್ರಿಗೆ ನಾ ಎಷ್ಟು ಥ್ಯಾಂಕ್ಸ್ ಕಮ್ಮಿ ಓದಿದಿರಾ ಇಷ್ಟೊಂದು ಹಾಡುಗಳನ್ನ ಬರೀತಿದಿರಲ್ಲ ನನ್ಗೊಂದು ಒಂದು ಕುತೂಹಲ ಸರ್ ಏನು ಕುತೂಹಲೇ ನೀವು ಮೂರನೇ ಕ್ಲಾಸ್ ನೀವು ಓದಿರೋದು ಮೂರನೇ ಕ್ಲಾಸ್. ಹ ಸರ್ ನೀವು ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ. ನಿಜ. ನಿಮ್ಮಕೇ ಜನ ಓದೋಂಗ ಆಗ್ಬಿಡ್ತೀರಾ. ಥ್ಯಾಂಕ್ ಯು. ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು. ಹ ಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಂಗ್ ಬರೀತೀರಾ? ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ. ಕಣ್ಣು ಹೊಡೆಯಾಕ ತಗೋತೀರಾ? ಹ ಸರ್ ಓಕೆ. ನಿನ್ನ ನೋಡಿ ಸರ್ ಆ ನ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಓಕೆ ಸರ್ ಹಾ ಒಂದೆರಡು ಲೈನ್ ಗಳನ್ನು ಮಾತ್ರ ಬರ್ದಿದ್ದೀನಿ ಸರ್ ಆಗಲೇ ಆಗಲೇ ಅಷ್ಟು ಫಾಸ್ಟ್ ಆಗಿ ಯಾರು ಮಾಡಕ ಆಗಲ್ಲ आराम ಆಗಬೇಡ ಬೆಂಗಳೂರಿಗೆ ಬಂದೀನಿ ಆಡಿಷನ್ ದಾಗ ಗೆದ್ದಿನಿ ಬೆಂಗಳೂರಿಗೆ ಬಂದೀನಿ ಆಡಿಷಣದಾಗ ಗೆದ್ದೀನಿ ಕಪ್ಪ ಮಾತ್ರ ವೈದ ವೈತಿನಿ, ಕಪ್ಪ ಮಾತ್ರ ವೈದೀನಿ ಜೋಡ ಇರ್ತಾರಲ್ಲ ನಮ್ಮ ಗುರುಗಳು ಆಹಾ ನಮ್ಮ ಗುರುಗಳು ಹುಟ್ಟೋದಕ್ಕ ಬಾಳುತ್ತ ಪದಗಳು ನಮ್ಮ ಜನಪದ ಪದಗಳು ನಾವು ಉತ್ತರ ಕರ್ನಾಟಕದವರು ಎಲ್ಲಿದ್ರು ಹುಲಿಗಳು ಲವ್ ಮಾಡಿರ ನಮ್ಮ ಬೈತಾಳ ನಾ ಲವ್ ಮಾಡಿರ ನಮ್ಮ ಯು